ರಿಲ್ಯಾಕ್ಸ್ ಮೂಡ್ಗೆ ತೆರಳಿದ್ದಾರೆ cm siddaramaiah, DCM dk shivakumar. ಯಾವುದೇ ಕಾರ್ಯಕ್ರಮಗಳಿಲ್ಲದೆ 3 ದಿನಗಳ ಕಾಲ ವಿಶ್ರಾಂತಿಗೀಗ ತೆರಳಿದ್ದಾರೆ. ಯಾಕಂದರೆ ಸಾಲು ಸಾಲು ಕಾರ್ಯಕ್ರಮಗಳು, ಜೊತೆಗೆ ಬೆಳಗಾವಿಯ ಅಧಿವೇಶನ, ರಾಜಕೀಯ ಕಾರ್ಯಕ್ರಮಗಳು, ಹಾಗಾಗಿ ರೆಸ್ಟೇ ಇರಲಿಲ್ಲ, ರೆಸ್ಟ್ಲೆಸ್ ಕೆಲಸ ಮಾಡ್ತಾ ಇದ್ರು ಸಿಎಂ ಹಾಗೆ DCM. ಸಾಕಷ್ಟು ಓಡಾಟಗಳಿತ್ತು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ. ಗಾಂಧಿ ಭಾರತ ಕಾರ್ಯಕ್ರಮ ಮಾಡಿದರು, ಸರ್ಕಾರದ ಕಾರ್ಯಕ್ರಮಗಳು, ಮೀಟಿಂಗ್ನಲ್ಲಿ ಸಿಎಂ ಹಾಗೆ DCM ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದರು. ಈಗ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ, ವಿಶ್ರಾಂತಿಗೆ ತೆರಳಿದ್ದಾರೆ. ನೋಡಿ, ಈಗ ಮುಖ್ಯಮಂತ್ರಿಗಳು ಅಷ್ಟೇ ಕಾಲಿಗೆ ಚಕ್ರ ಕಟ್ಟಿಕೊಂಡು ಓಡಾಡ್ತಾ ಇದ್ರು. ಒಮ್ಮೆ ಚಾಮರಾಜನಗರದಲ್ಲಿ ಇರ್ತಾ ಇದ್ರು, ಅಲ್ಲಿ ಬೆಳಗಾವಿ ಇರ್ತಾ ಇದ್ರು, ಮೈಸೂರು ಇರ್ತಾ ಇದ್ರು, ಡೆಲ್ಲಿ ಕಡೆ ಹೋಗ್ತಾ ಇದ್ರು, ಪಕ್ಷದ ಸಭೆಯನ್ನು ಇಲ್ಲಿ ಬೆಂಗಳೂರಲ್ಲಿ ಮಾಡ್ತಾ ಇದ್ರು, ಇಲಾಖಾವಾರು ಸಭೆ ನಡೆಸ್ತಾ ಇದ್ರು, ಅಧಿಕಾರಿಗಳ ಸಭೆ ಮಾಡ್ತಿದ್ರು. ಸಾಕಷ್ಟು ರೀತಿ ಒತ್ತಡಗಳು, ಒತ್ತಡ ಅನ್ನೋದಕ್ಕಿಂತ ಜವಾಬ್ದಾರಿ, ಅದನ್ನು ನಿಭಾಯಿಸ್ತಾ ಇದ್ರು ನಿರಂತರವಾಗಿ. ಬಟ್ ಈಗ ರಿಲ್ಯಾಕ್ಸ್ ಮೂಡ್ಗೆ ತೆರಳಿದ್ದಾರೆ ಮುಖ್ಯಮಂತ್ರಿ siddaramaiah ನವರು ಹಾಗೆ DCM dk shivakumar ಅವರು. ಯಾಕಂದರೆ ಎಲ್ಲರೂ ಮನುಷ್ಯರೇ ಅಲ್ವಾ, ಸ್ವಲ್ಪ ರಿಲ್ಯಾಕ್ಸ್ ಅನ್ನೋದು ಬೇಕೇ ಬೇಕಾಗತ್ತೆ. ಅವರು ಮುಖ್ಯಮಂತ್ರಿ ಆದರೂ ಸರಿ, ಪ್ರಧಾನಮಂತ್ರಿ ಆದರೂ ಸರಿ. ಅದರಲ್ಲೂ siddaramaiah ನವರು ಕೂಡ ಸಿಕ್ಕಾಪಟ್ಟೆ ಓಡಾಟವನ್ನು ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಬೀಡು ಬಿಟ್ಟು ಕಾರ್ಯಕ್ರಮ ನೋಡ್ಕೊಳ್ಳೋದಾಗಿರ್ಬೋದು, ಮತ್ತು ಡೆಲ್ಲಿದು ಮನಮೋಹನ್ ಸಿಂಗ್ ಅವ್ರ ಕಾರ್ಯಕ್ರಮ ಆಗಿರ್ಬೋದು, ಅಂದರೆ ಅವರ ಅಂತ್ಯ ಸಂಸ್ಕಾರದಾಗಿರ್ಬೋದು, ಇಲ್ಲಿ ರಾಜ್ಯದಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳು, ಪಕ್ಷದ ಸಂಘಟನೆ ಬಗ್ಗೆ, ಇವೆಲ್ಲ ಸಾಲು ಸಾಲು ಸಭೆಗಳು, ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಅವ್ರಿಗೂ ಸ್ವಲ್ಪ ಒತ್ತಡ ಅಂತ ಅನಿಸಿತ್ತು, ಪ್ರೆಷರ್ ಅಂತ ಅನಿಸಿತ್ತು. ವಿಶ್ರಾಂತಿ ಬೇಕು ಅಂತ ಈಗ 3 ದಿನಗಳ ಕಾಲ ರಿಲ್ಯಾಕ್ಸ್ ಮೂಡ್ನಲ್ಲಿ ತೆರಳಿದ್ದಾರೆ. DCM dk shivakumar ಅವರು ಕೂಡ ಅಷ್ಟೇ, ತಮ್ಮ ಇಲಾಖೆಯ ಅಧಿಕಾರಿಗಳ ಸಭೆ ಆಗಿರ್ಬೋದು, ಜೊತೆಗೆ ಬೆಳಗಾವಿಯಲ್ಲಿ ನಡೆದಂಥ ಕಾರ್ಯಕ್ರಮ ಆಗಿರ್ಬೋದು, ಮತ್ತು ದೆಹಲಿಗೆ ತೆರಳಿದ್ದು, ಅದರ ಜೊತೆಗೆ KPCC ಅಧ್ಯಕ್ಷರು ಕೂಡ ಆಗಿರೋದ್ರಿಂದಾಗಿ ಸಾಕಷ್ಟು ಸಭೆಗಳನ್ನು ನಿರಂತರವಾಗಿ ಮಾಡ್ತಾನೆ ಇರ್ತಾರೆ. ಬಟ್ ಈಗ ವಿಶ್ರಾಂತಿಗೆ ಜಾರಿದ್ದಾರೆ.